ಎಲ್ಲರಿಗೂ ನಮಸ್ತೆ ಕನ್ನಡಿಗರೇ. ಸುಮಾರು ದಿನದಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು. ಅದರಿಂದಾಗಿ ಇವತ್ತು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅನ್ಸಬ್ಸ್ಕ್ರೈಬ್ ಅಂತೂ ಮಾಡೋಕ್ಕೋಗ್ಬೇಡಿ. ಸ್ವಲ್ಪ ದಿನ ವೀಡಿಯೋ ಬಿಟ್ಲು, ಇನ್ನೊಂದು ಸ್ವಲ್ಪ ದಿನ ವೀಡಿಯೋ ಬಿಟ್ಟಿಲ್ಲ ಅಂತ ಏನು ಅನ್ಕೋಕೆ ಹೋಗಬೇಡಿ. ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು, ಅದರಿಂದಾಗಿ ವೀಡಿಯೋ ಬಿಡೋಕ್ಕಾಗಿಲ್ಲ. ಇವತ್ತು ನಮ್ಮ ಮನೆಯವರು ಚಿಕನ್ ಕಬಾಬ್ ಮಾಡೋಕ್ಕೆ ರೆಡಿ
ಬಟರ್ ಮಾಡ್ಬಿಟ್ಟಾರ ನಮ್ಮನ್ನ.
ರೆಡಿ ಮಾಡ್ಕೊತಿದ್ದಾರೆ. ಅವರು ಯಾವ ರೀತಿ ಮಾಡ್ತಾರೆ ಚಿಕನ್ ಕಬಾಬ್ನ ಅಂತ ನೋಡೋಣ.
ಮದುವೆ ಆದ್ಮೇಲೆ ಏನ್ ಮಾಡ್ಬೇಕೋ ಮಾಡ್ಬೇಡೋ ಗೊತ್ತಿಲ್ಲ, ಅಡುಗೆ ಅಂತೂ ಮಾಡೇ ಮಾಡಿಸ್ತಾರೆ.
ಯಾಕಂದ್ರೆ ಹೆಂಡ್ತಿ ಹುಷಾರ್ ತಪ್ಪಾಗ್ಲೆ, ಇಲ್ಲಾಂದ್ರೆ ಅವಳು ಪರ್ಸ್ನಲ್ ಪ್ರಾಬ್ಲಮ್ ಇದ್ರೆ ಮಾಡಲೇಬೇಕು ತಾನೆ ಯಾವಾಗಿದ್ರು.
ಹ್ಞೂ ಕವ, ಮಾಡಲೇಬೇಕು, ನಮ್ಮ ಕರ್ತವ್ಯ ಅದು. ನಡೀರಿ.
ಅಷ್ಟು ಏನು ತಗೋಬೇಕು ಚಿನಿಮಾ?
ಬೋಸಿ.
ಈಗ ಬೋಸಿನಾ?
ಎಸ್.
ಆಮೇಲೆ?
ಬೋಸಿಯ ನಂತರ ತಂದಿರು ಕೋಳಿ ಚಿಚ್ಚಿ ಹಿಂಗೆ ಹಾಕೊಂಡು ವಾಶ್ ಮಾಡಬೇಕು, ಹಂಗೆ ತಿನ್ಬಾರ್ದು.
ಥೋ, ಈಗ ಯಾರು ನಿನಗೆ ತಿಂತಾರೆ ಅಂತಂದಿದ್ದು ಅದೇ ರೀತಿ?
ವಿವರವಾಗಿ ಹೇಳ್ಬೇಕಲ್ವಾ?
ಸ್ವಲ್ಪ ನೀರು. ಆಮೇಲೆ?
ಅರ್ಶಿನ ಗಬ್ಬೋಗಕ್ಕೆ.
ಸಾಕು. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಮ್ಮ ಮನೆಯವರು ಚಿಕನ್ ಐಟಮ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಅದೇ ಹೇಳ್ತಾ ಇರ್ತೀನಿ ಪದೇ ಪದೇ, ಯಾವ್ದಾರು ಹೋಟ್ಲು ಓಪನ್ ಮಾಡ್ಕೊ ಅಂತ.
ಹ್ಞೂ, ಅದಕ್ಕೆ
ಆದರೆ ಇವರು ಅದೆಲ್ಲ ಮಾಡೋದಿಲ್ಲ.
ಅದೊಂದು ನೆಪ ಅದು. ನನ್ಗೆ ಚಿಕನ್ ಮೊದಲು ಮಾಡೋಕ್ಕೆ ಬರ್ತಿರ್ಲಿಲ್ಲ. ಇವಳು ನನ್ನ ಕೈಲಿ ಚಿಕನ್ ಮಾಡಿಸಿ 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 ತಲೆ ಮೇಲೆ ಕುಣ್ಸ್ಕೊಬಿಟ್ಟವಳು. ನೀನು ಚಿಕನ್ ತಂದರೆ ನೀನೇ ಮಾಡು, ಚೆನ್ನಾಗಿ ಮಾಡ್ತೀಯ ನೀನೇ ಮಾಡು. ಕಲ್ಸಿರ್ತಕ್ಕೆ ತಾನೇ ಚೆನ್ನಾಗಿ ಮಾಡ್ತಾ ಇರೋದು. ಮಾಡೋದು ಬರುತ್ತೆ ಆದ್ರೂ.
ನನ್ನ ಗಂಡನ ಕೈ ರುಚಿ ಸಖತ್ತಾಗಿರುತ್ತೆ ಅಂತ ಒಂದು ಖುಷಿ ಇರುತ್ತೆ.
ನೋಡ್ಕೊಳ್ಳಿ ನೋಡ್ಕೊಳ್ಳಿ, ಮದುವೆ ಆದಮೇಲೆ ಇವೆಲ್ಲ ಅನುಭವಿಸ್ಬೇಕು, ಮುಂದೆ ಎಲ್ಲ ತಯಾರಾಗಿರುತ್ತೆ. ಹೌದಾ? ನಮ್ಮ ಮುಂಜಾಗ್ರತೆ ಅವರು ಹೇಳ್ತಾ ಇರೋದಷ್ಟೇ.
ನೋಡಬೇಕಲ್ಲ ಅವರು.
ನೋಡೋರು ಅರ್ತಿ ಎಚ್ಚೆತ್ಕೊಳ್ಳಿ ಬಿಡು.
ಆಮೇಲೆ ಇನ್ನೇನು ಹಾಕ್ಬೇಕು ಚಿನಿಮಾ?
ಓ, ಎಲ್ಲ ತಂದೆ, ಮೊಟ್ಟೆ ಮರ್ತೆ.
ನೋಡಿ, ಮೊಟ್ಟೆನೇ ಮರ್ತ್ಕೊ ಬಂದಿದ್ದಾರಂತೆ ಕಬಾಬ್ಗೆ. ಏನು ಎಣ್ಣೆ ಹಾಕ್ಬಿಟ್ಟು ಮಾಡಾರೇನೋ. ಅಂಗಡಿಗೆ ಹೋಗ್ಬಿಟ್ಟು ಬರ್ತೀವಿ ಸ್ವಲ್ಪ ಹೊತ್ತು.
ಸ್ವಲ್ಪ ಹೊತ್ತು.
ಅಂಗಡಿಗೆ ಹೋಯ್ತವ್ರು ಇವಾಗ ಮೊಟ್ಟೆನೂ ಮತ್ತು ಎಣ್ಣೆ ತರೋಕ್ಕೆ. ಮರ್ತ್ಕೊ ಬಂದ್ಬಿಟ್ಟವ್ರೆ ಪಾಪ ಮಾರ್ಕೆಟಿಂದ.
ಅದೇ ಸಾವ್ಕಾರ.
ಏನೇನು ತಂದೆ ನಿಮ್ಮ ಅಂಗಡಿಯಿಂದ?
ಮೊಟ್ಟೆ, ಎಣ್ಣೆ, ಇನ್ನೇನು ತರೋಣ?
ನಂಗೆ ತಿಂಡೆ.
ಮಾಡ್ತಲ್ವಾ? ಕುರುಕು ತಿಂಡಿ ತಿಂಡಿಯಾ?
ಎಷ್ಟು ಸಲ ನೀರು ಹಾಕ್ತೀಯ ಈಚೆಗೆ?
ನೀರು ಈಚೆಗೆ ಹಾಕಿದಷ್ಟು ಚೆನ್ನಾಗಿ ಬರುತ್ತೆ.
I C.
ಸಾಕು, ಫ್ರಂಟ್ ಮಾಡು. ಫಸ್ಟು ಕಬಾಬ್ ಪೌಡ್ರು.
ನಾವು ಯಾವಾಗಲೂ ಸ್ಪರ್ಶ್ ಮಸಾಲ ಕಬಾಬ್ನೇ ಯೂಸ್ ಮಾಡೋದು, ಯಾಕಂದರೆ ಒಂಥರ ಚೆನ್ನಾಗಿರುತ್ತೆ ಸ್ಪರ್ಶು. ಪ್ರಮೋಷನ್ ಅಂತ ಎಲ್ಲ ತಿಳ್ಕೊಕ್ ಹೋಗ್ಬೇಡಿ, ಯಾಕಂದರೆ ಇದು ತುಂಬ ಚೆನ್ನಾಗಿ ಮಸಾಲೆ ಬರುತ್ತೆ. ನನಗಂತೂ ಸಖತ್ ಇಷ್ಟ. ನಾವು ಏನೇ ಒಂದು ಇದನ್ನು ತೊಗೋಬೇಕು ಅಂದ್ರೂ ಸ್ಪರ್ಶೆ ತೊಗೊಳ್ಳೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಸ್ಪರ್ಶೆ.
ಸ್ಪರ್ಶ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದಷ್ಟು ಚೆನ್ನಾಗಿರುತ್ತೆ ಅಲ್ವಾ ಸಿನಿಮಾ?
ಎಸ್.
ಅಳತೆ ಪ್ರಮಾಣದಲ್ಲಿ ಹಾಕೋಬೇಕು ಮೊಟ್ಟೆನ.
ಜಾಸ್ತಿ ಆದರೆ ತೆಳ್ಳೆ ಆಗೋಯ್ತೆ, ಟೇಸ್ಟ್ ಇರೋದು.
ಉದುರಿಸ್ಲಾ?
ಹ್ಞೂ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಯಾರ ಮನೇಲಿ ಹಾಕ್ತಾರೋ ಗೊತ್ತಿಲ್ಲ, ನಮ್ಮ ಮನೇಲಿ ಹಾಕ್ತೀವಿ ಕೊತ್ತಂಬರಿ ಸೊಪ್ಪನ್ನ.
ಅದ ಉಪ್ಪು ಎತ್ಕೊ. ಹ್ಞೂ, ಸ್ವಲ್ಪ ಕರಿಬೇವು ಎತ್ಕೊ.
ಹಾಗೆ ಸ್ವಲ್ಪ ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಮಸಾಲೆಲ್ಲ ಆಲ್ಮೋಸ್ಟ್ ಉಪ್ಪಿರುತ್ತೆ, ಅದರಿಂದಾಗಿ ನಾವು ಅತಿಯಾಗಿ ಹಾಕೋದು.
ಆದರೂ ಸ್ವಲ್ಪ ಉಪ್ಪು ಹಾಕ್ತೀವಿ.
ಸ್ವಲ್ಪ ಕರಿಬೇವಿನ ಸೊಪ್ಪು.
ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಕರಿಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆ ಬೇಯಿಸ್ತಿದ್ದಾಗಲೇ ಗಮ್ಮು ಫ್ಲೇವರ್ ಬಿಡುತ್ತೆ. ಸುಮ್ಮ
ಅರ್ಧ ಗಂಟೆ.
ಅರ್ಧ ಗಂಟೆ.
ಹ್ಞೂ, ಮುನಿಬೇಡ್ದಾ? ಒಳ್ಳೆ ಟೇಸ್ಟ್ ಬೇಕು ಅಂದರೆ ಅರ್ಧ ಗಂಟೆ ಬೇಕೇ ಬೇಕು. ಅರ್ಧ ಗಂಟೆ ಆಯಿತು. ಅದಾದಮೇಲೆ ಚಿಕನ್ನು ಈ ರೀತಿ ಇದೆ. ಈಗ ಕಬಾಬ್ ಮಾಡೋಣ ಬನ್ನಿ. ಗ್ಯಾಸ್ ಆನ್ ಮಾಡಿದೆ, ಬಾಣಲಿ ಮಾಡಿದೆ.
ಬಾಣಲಿ ಸ್ಟ್ರೈಟಾಗಿಡು ಚಿನ್ಮ.
ಸಣ್ಣ ಎಣ್ಣೆ ಹೋಗ್ತಾಯಿದ್ದೀನಿ.
ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಸ್ವಲ್ಪ ನೀಟಾಗಿ ಕಾಯಲಿ ಎಣ್ಣೆ. ಒಂದೊಂದೇ ನೀಟಾಗಿ ಬಿಡಿ.
ಆದಷ್ಟು ದೂರದಿಂದ ಬಿಡು, ಎಣ್ಣೆ ಯಾವ ಟೈಮ್ಗೆ ಎಗರುತ್ತೆ ಅನ್ನೋದೇ ಗೊತ್ತಾಗಲ್ಲ.
ನೀಟಾಗಿ ಫ್ರೈ ಆಗಲಿ. ಅಂತೂ ಇಂತೂ ನಾವು ಮಾಡಿರೋ ಚಿಕನ್ ಕಬಾಬ್ ರೆಡಿಯಾಗಿದೆ.
ಚೆನ್ನಾಗಿದೆ.
ಪ್ರತಿ ಸಲ ನಾವು ಇದೇ ರೀತಿ ಮಾಡ್ಕೊಂಡು ತಿನ್ನೋದು. ಒಂದು ಪ್ರಯತ್ನ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಟೇಸ್ಟು.
ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಹೀಗೆ ಸಪೋರ್ಟ್ ಮಾಡ್ತಾರೆ.